ಕವಿತೆ ಪ್ರೇಯಸಿಯದ್ದು.
ಸುಬ್ಬಣ್ಣ ಪ್ರೇಮ ಪದ್ಯ ಬರೆದನಾ?
ಈ ಪದ್ಯ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ಪ್ರೇಯಸಿಗೆ ಕವಿತೆ ಅಂತಿರುತ್ತೆ, ಇದು ಕವಿತೆ ಪ್ರೇಯಸಿಯದ್ದು ಅಂತಿದೆ.
ಹ್ಞೂ.
ಎಷ್ಟೊಂದು ಸರಳ ಈ ಪ್ರೀತಿ, ನಿನ್ನ ಹಾಗೆ ನನ್ನ ಹಾಗೆ. ಏನೆಲ್ಲ ಬೇಡುವ ಕಾಡುವ, ಏನು ಮಹಾ ಇದ್ದ ಹಾಗೆ ಏನೂ ಇಲ್ಲದ, ಆದರೆ ಎಷ್ಟು ಚಂದ ಈ ಪ್ರೀತಿ. ಏನೆಲ್ಲ ಬೇಡುವ ಕಾಡುವ, ಏನು ಮಹಾ ಇದ್ದ ಹಾಗೆ ಏನೂ ಇಲ್ಲದ, ಆದರೆ ಎಷ್ಟು ಚಂದ ಈ ಪ್ರೀತಿ. ಬೆಚ್ಚಗೆ ತಣ್ಣಗೆ ಬೇಕೆ ಈ ಶಬ್ದಗಳೆಲ್ಲ? ಹೊಳೆಯುವ ನಿನ್ನ ಕಣ್ಣಿನ ಹಾಗಿದ್ದರೆ ಸಾಕಲ್ಲವೇ? ಹಳ್ಳಿಯ ಹುಡುಗ ನಾನು, ಪಟ್ಟಣದ ಪ್ರತಿರೂಪ ನೀನು. ನಿನ್ನ ಪುಟ್ಟ ಬೆರಳು ಕೆನ್ನೆ ಗರಿಕೆ ಸೋಕಿದ ಹಾಗೆ, ಬೆನ್ನು ದೇಹ ಬೆವರು ಎಲ್ಲ ಹೊಲಗೇರಿಯ ಹಾಗೆ. ಒಂದು ಸಣ್ಣ ಖುಷಿಯ ಮಾತು, ನೀನು ಚೆಂದುಳ್ಳಿ ಚೆಲುವೆಯಲ್ಲ ಅಂತ ನನಗಿಷ್ಟ. ಮುಗಿಯದ ಮಾತಿನ ನಡುವೆ ಯುದ್ಧ ನಿಂತ ಹಾಗೆ ಕೈಕುಲುಕಿ ಹೊರಡುವಾಗ ಕೈಗೆ ಸಿಗುವಷ್ಟು ಪ್ರೀತಿ ಕೊಡುವುದಾದರೆ ಎಂದು ಹೇಳಲಾಗದ, ಹೇಳಿಬಿಡುವ, ಮುಷ್ಟಿಗಾತ್ರದ ಹೃದಯದಲ್ಲಿ ತೋರಿಸಲಾರದ ತಲ್ಲಣ ಪ್ರೇಯಸಿಯ ಮನಸ್ಸು. ಮುಗಿಯುವುದಿಲ್ಲ ಪ್ರೇಯಸಿಯ ಕವಿತೆ. Thank you.